Hi, welcome back to my channel. ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೂ ನಿಮ್ಮ ಕುಟುಂಬಕ್ಕೂ ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಅಮ್ಮನವರು ಕಾಪಾಡಲಿ ಎಲ್ಲರನ್ನೂ. ಈ ದಿನ ವರಮಹಾಲಕ್ಷ್ಮಿ ಹಬ್ಬವನ್ನು ನಮ್ಮ ಮನೆಯಲ್ಲಿ ಸರಳವಾಗಿ ಆಚರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಈ ಲಾಗು ವರಮಹಾಲಕ್ಷ್ಮಿ ಹಬ್ಬದಾಗಿರುತ್ತೆ. ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಂದರೆ ಬೇಜಾರಾಗಬೇಡಿ. ನಾನು ಟ್ರೈಪಾಡು ಇಲ್ದಲೇ ಬರೀ ಮೊಬೈಲಲ್ಲೇ ಕ್ಯಾಪ್ಚರ್ ಮಾಡಿದ್ದೀನಿ. ಇದು ಅಮ್ಮನವರಿಗೆ ಹೊಸದಾಗಿ ತೊಗೊಂಡಿರೋಂಥ ಸೀರೆ. ಇದ್ರ rate three thousand seven fifty rupees. ಇದ್ರ ಬಾ ಸ್ಯಾರಿ ಪಿಂಕ್ ಕಲರ್ ಇದೆ, ಬಾರ್ಡರು ಗ್ರೀನ್ ಇದೆ. ತುಂಬ ಚೆನ್ನಾಗಿದೆ ಸೀರೆ. ಅಮ್ಮನವರಿಗೆ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಸೀರೆ ತೊಗೊಂಡಿದ್ದೆ. ಬಟ್ ಕಾರಣಾಂತರದಿಂದ ಸೀರೆ ಉಡಿಸ್ಲಿಲ್ಲ. ಇದು ಅಮ್ಮನವರಿಗೆ ತೊಗೊಂಡಂಥ ಜಡೆ. ನಾನು ಹೇಳಿದ್ನಲ್ಲ, ಕಾರಣಾಂತರದಿಂದ ಸೀರೆ ಉಡ್ಸೋಕ್ಕಾಗಿಲ್ಲ. ಹಾಗಾಗಿ ಅಮ್ಮನವರಿಗೆ ಬ್ಲೌಸ್ ಪೀಸ್ ಎರಡು ಬಳಸ್ಕೊಂಡು ನಾನು ಸೀರೆ ಥರ ಉಡ್ಸಿದ್ದೀನಿ. ನೋಡಿ, ಇದೇ ಸೀರೆ ಥರ ಉಡ್ಸಿರೋದು ಅಮ್ಮನವ್ರಿಗೆ. ಅಮ್ಮನವ್ರಿಗೆ ತಂದಿರೋ ಸೀರೆ ಮಡ್ಲಕ್ಕಲ್ಲಿ ಇಟ್ಟಿದ್ದೀನಿ. ಇದು ನಾನು ಹಬ್ಬಕ್ಕೆ ಅಂತ ನೈವೇದ್ಯಕ್ಕೆ ಅಂತ ಕಡಲೆಗೊಜ್ಜು, ತರಕಾರಿ ಸಾಂಬಾರು, ಗೋಧಿ ಪಾಯಸ ಮತ್ತು ಪ್ರಸಾದಕ್ಕೆ ಅಂತ ಕಡಲೆ ಸಕ್ಕರೆ ಪೌಡ್ರು ಮಾಡಿದ್ದೆ. ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ದೇವರಿಗೆ ಮತ್ತು ಅಮ್ಮನವರಿಗೆ ಆ ಹಾಲು, ಸಕ್ಕರೆ, ಹಣ್ಣು ಇಟ್ಟು ಮೊದಲ ಪೂಜೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಪೂಜೆ ಮುಗಿಸ್ಕೊಂಡೆ. ಮೊದಲು ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ ಅನಂತರ ಮನೆ ದೇವರಿಗೆ, ಅನಂತರ ಅಮ್ಮನವರಿಗೆ ಪೂಜೆ ಸಲ್ಲಿಸಿದೆ. ಅರಿಶಿನ, ಕುಂಕುಮ, ಗಂಧ ಲೇಪನ ಮಾಡಿ ನಾನು ದೀಪವನ್ನು ಹಚ್ಚಿ ನೈವೇದ್ಯಕ್ಕೆ ಅಂತ ಹಣ್ಣು, ಹಾಲು, ಸಕ್ಕರೆ ಇಟ್ಟು ನಾನು ತುಪ್ಪದ ದೀಪ ಮತ್ತು ಎಣ್ಣೆ ದೀಪವನ್ನು ಹಚ್ಚಿ ಕರ್ಪೂರದ ಆರತಿ ಮತ್ತು ತುಪ್ಪದ ಆರತಿ, ಮಹಾಮಂಗಳಾರತಿಯನ್ನು ಮಾಡಿಕೊಂಡು ನಾನು ಅವತ್ತು ಮೊದಲನೇ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸ್ಕೊಂಡೆ. ತುಂಬ ಖುಷಿ ಆಯಿತು.
ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಬರೋ ಹೊತ್ತು ಅಂತಾರೆ, ಹಾಗಾಗಿ ಗೋಧೂಳಿ ಸಮಯದಲ್ಲಿ ನಾನು ಪೂಜೆ ಮುಗಿಸ್ಕೊಂಡಿದ್ದೀನಿ. ಏಕೆಂದರೆ ಮುತ್ತೈದೆಯರು ಬರ್ತಾರೆ, ನಾನು ಅರಿಶಿನ ಕುಂಕುಮಕ್ಕೆ ಕರಿಬೇಕು, ಮತ್ತು ನಾನು ಕೂಡ ಅರಿಶಿನ ಕುಂಕುಮಕ್ಕೆ ಹೋಗಬೇಕಾಗುತ್ತೆ ಅಂತ ಐದೂವರೆ ಹಾಗೆ ನಾನು ಪೂಜೆ ಮುಗಿಸ್ಕೊಬಿಟ್ಟೆ. ಅಮ್ಮನವರಿಗೆ ನಮಸ್ಕಾರ ಮಾಡಿದೆ. ನೋಡಿ, ಇದು ಬೆಳಗಿನ ಜಾವದ ಐದು ಗಂಟೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸಿದ್ದು. ಬಾಗಿಲಿಗೂ ಮತ್ತು ತುಳಸಿ ಕಟ್ಟೆಗೆ ಪೂಜೆ ಮುಗಿಸ್ಕೊಂಡೆ. ಸಂಜೆ ಮುತ್ತೈದರಿಗೆ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟೆ. ಕೆಲವೊಂದು ವಿಡಿಯೋ ಕ್ಲಿಪ್ ಇದೆ, ಕೆಲವೊಂದು ಇಲ್ಲ. ಕಾರಣ ಒಬ್ಬಳೇ ಇದ್ದೆ, ಮನೆಯಲ್ಲಿ ಯಾರೂ ಇರಲಿಲ್ಲ, ಎಲ್ಲ ಊರಿಗೆ ಹೋಗಿದ್ದರು, ಸಂಜೆ ಬರ್ತೀವಿ ಅಂತ. ಸೊ ಹಾಗಾಗಿ ಕೆಲವೊಂದು ಮಾತ್ರ ನನ್ನ ಚಿಕ್ಕ ಮಗ ಒಂದೆರಡು ವಿಡಿಯೋ ಕ್ಲಿಪ್ ಮಾಡಿದ್ದಾನೆ ಅಷ್ಟೇ. ಬಂದಂಥ ಮುತ್ತೈದರಿಗೆ ಮಕ್ಕಳಿಗೆ ಎಲ್ಲ ಅರಿಶಿನ ಕುಂಕುಮ ಕೊಟ್ಟು ನಾನು ಫಲಹಾರ ಕೊಟ್ಟೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ರೀತಿ ಆಚರಿಸಿದ್ವಿ ಅಂತ. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you. ನಿಮ್ಮೆಲ್ಲರಿಗೂ ಆ ತಾಯಿ ಕೃಪೆಯ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ಮುಂಬರುವಂಥ ವಿಡಿಯೋಗಳಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಿ ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ.